ನಾನು ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಮನವಿ ಮಾಡಿದೆ. ನಾನು ಯಾರು ಅಂತ ಗೊತ್ತಿರಲಿಲ್ಲ ಆನೇಕಲ್ ತಾಲೂಕು. ಎಲ್ಲರೂ ಡಿ ಕೆ ಶಿವಕುಮಾರ್ ತಮ್ಮ, ಡಿ ಕೆ ಶಿವಕುಮಾರ್ ತಮ್ಮ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರ ಅಭಿಮಾನದ ಮೇಲೆ, ಪಕ್ಷದ ಅಭಿಮಾನದ ಮೇಲೆ ನನ್ನನ್ನು ಮೊದಲನೇ ಬಾರಿಗೆ ತಾವೆಲ್ಲರೂ ಕೂಡ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ರು. ಸೊ ಅದೇ ರೀತಿ ಎರಡನೇ ಬಾರಿ ಮತ್ತು ಮೂರನೇ ಬಾರಿನೂ ಕೂಡ ತಾವೆಲ್ಲ ಆಶೀರ್ವಾದ ಮಾಡಿ ನನಗೆ ಒಂದು ನಂಬಿಕೆ ಮತ್ತು ವಿಶ್ವಾಸ, ಒಂದು ಆತ್ಮತೃಪ್ತಿ, ನನಗೆ ಸಿಕ್ಕಿದಂಥ ಅವಕಾಶದಲ್ಲಿ ಕ್ಷೇತ್ರದ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ದೇನೆ. ಆನೇಕಲ್ ತಾಲೂಕಿನ ಹಿತದೃಷ್ಟಿಯಿಂದ ನಾನು ಕೆಲಸ ಮಾಡಿದ್ದೇನೆ. ಜನಸಾಮಾನ್ಯರಿಗೆ, ರೈತರಿಗೆ, ಕಾರ್ಮಿಕ ವರ್ಗಕ್ಕೆ ನನ್ನ ಕೈಲಾದಂಥ ನ್ಯಾಯವನ್ನು ಒದಗಿಸಿಕೊಡುವಂಥ ಕೆಲಸವನ್ನ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರಾಮಾಣಿಕವಾಗಿ ಮಾಡ್ತಾ, ಯಾರು ಮತ ಹಾಕಿದ್ರು, ಯಾರು ಮತ ಕೇಳಿದ್ರು ಅವರೆಲ್ಲರಿಗೂ ಕೂಡ ಗೌರವ ತರೋ ರೀತಿಯಲ್ಲಿ ನಡ್ಕೊಂಡಿದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸ, ನಂಬಿಕೆ ನನಗಿದೆ. ಅನೇಕ ಕೆಲಸಗಳು ಸಾಧ್ಯ ಆಗದೇ ಇರುವಂತ ಕೆಲಸಗಳನ್ನು ಸಾಧ್ಯ ಮಾಡುವಂತ ಒಂದು ಕೆಲಸ ಕೂಡ ಬಹುಶಃ ನಮ್ಮ ಸರ್ಕಾರ ಕಳೆದ ಅವಧಿನಲ್ಲಿರ್ಬೋದು, ಈ ಅವಧಿನಲ್ಲಿರ್ಬೋದು, ಯಾವ ರೀತಿಯಾಗಿ ಈ ಭಾಗದ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ, ಮತ್ತೊಮ್ಮೆ ಏನು ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ತಮ್ಮೆಲ್ಲರ ಅಪ್ಪಣೆ ಮೇರೆಗೆ ನಾನು ಮತ್ತೆ ಚುನಾವಣೆಗೆ ನಿಲ್ತೇನೆ, ತಾವುಗಳು ನನಗೆ ಆಶೀರ್ವಾದ ಮಾಡಬೇಕು, ನಾನು ಮಾಡಿರುವಂತಹ ಕೆಲಸ ಕಾರ್ಯಗಳಿಗೆ ನನಗೆ ಕೂಲಿ ಕೊಡಬೇಕು ಅಂತ ಹೇಳಿ ನಾನು ತಮ್ಮ ಹತ್ರ ಮನವಿ ಮಾಡಿದೆ, ತಾಲೂಕಿನ ಜನರ ಹತ್ರ ಮನವಿ ಮಾಡಿದೆ, ಇಡೀ ಕ್ಷೇತ್ರದಲ್ಲಿ ನಾನು ಕೇಳಿದೆ. ನಾನು ಬೇರೆ ಯಾವುದೇ ವಿಚಾರಗಳನ್ನ ಇಟ್ಕೊಂಡು ಜನರ ಮುಂದೆ ಹೋಗಲಿಲ್ಲ. ಈ ಕನ್ನಡ ನಾಡಿನ ಹಿತರಕ್ಷಣೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಈ ಕ್ಷೇತ್ರದ ಗೌರವವನ್ನು ಉಳಿಸ್ತಾ ಈ ಕ್ಷೇತ್ರಕ್ಕೆ ಆಗಬೇಕಾದಂಥ ಕೆಲಸ ಕಾರ್ಯಗಳು, ಜನಸಾಮಾನ್ಯರಿಗೆ ಆಗಬೇಕಾದಂಥ ಕೆಲಸ ಕಾರ್ಯಗಳನ್ನ ಶಾಸಕರ ಜೊತೆ ಗೂಡಿ ಕೆಲಸ ಮಾಡಿದ್ದೀನಿ. ನನಗೆ ಕೂಲಿ ಕೊಡಿ ಅಂತ ಕೇಳಿದ್ನೆ ಹೊರತು ನಾನು ಯಾವುದೇ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಭಾವನೆಗಳ ಹೆಸರಿನಲ್ಲಿ ಮತವನ್ನು ಕೇಳಲಿಲ್ಲ. ನನಗೆ ಜನ ಕೂಲಿ ಕೊಡಲಿಲ್ಲ, ನಿರಾಕರಿಸಿದ್ದಾರೆ. ನಾನು ಕಾರ್ಯಕರ್ತರ ಸಭೆಯಲ್ಲಿ ಒಂದು ಮಾತನ್ನ ಹೇಳಿದ್ದೆ, ನಾನು ಮತ್ತೆ ಆಯ್ಕೆ ಆದರೆ ಅದು ಕ್ಷೇತ್ರಕ್ಕೆ ಲಾಭ, ನಾನು ಸೋತ್ರೆ ಅದು ನನಗೆ ಲಾಭ. ಹೇಳಿದ್ನಾ ಇಲ್ಲ? ಆ ಮಾತನ್ನ ಎಲ್ಲ ಕಡೆ ನಾನು ಹೇಳಿದ್ದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಸೀಟ್ ಇದೆಯಲ್ಲ, ಈ ಸೀಟು ನೋಡೋದಕ್ಕೆ ಮೇಲ್ಗಡೆ ಕೂತಿದ್ದೇವೆ ಅಂತ ಹೇಳಿ ನಿಮಗೆಲ್ಲ ಅನ್ನಿಸ್ಬೋದು. ಏನಪ್ಪ ಎಂ ಎಲ್ ಎ ಆಗಿದ್ದಾರೆ, ಅವ್ರು ಎಂ ಪಿ ಆಗಿದ್ದಾರೆ, ಅವ್ರು ಯಾರೋ ಇನ್ನೊಬ್ರು ಏನೋ ಆಗಿದ್ದಾರೆ. ಆ ಸೀಟು ಬಹುಶಃ ಮನುಷ್ಯನ ಆಯಸ್ಸನ್ನ ಕಡಿಮೆ ಮಾಡ್ತದೆ, ಕೆಲವರಿಗೆ ಮನುಷ್ಯನ ಆಯಸ್ಸನ್ನು ಜಾಸ್ತಿ ಮಾಡುವಂಥದ್ದು ಇದೆ. ಯಾರು ಜನರ ಮಧ್ಯೆ ಇರ್ತಾರೆ, ಯಾರು ಜನರಿಗೋಸ್ಕರ ಕೆಲಸ ಮಾಡಬೇಕು ಅಂತಾರೆ, ಆ ಸೀಟು ಅದು ಮುಳ್ಳಿನ ಹಾಸಿಗೆ. ನೆಮ್ಮದಿ ಇಲ್ಲ. ಎಲ್ಲರನ್ನೂ ಸಂತೃಪ್ತಿ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜಾತಿಯವ್ರನ್ನ, ಎಲ್ಲ ಧರ್ಮದವ್ರನ್ನ, ಎಲ್ಲ ನಾಯಕರುಗಳನ್ನ, ಎಲ್ಲ ಪಂಗಡಗಳನ್ನ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಕ್ಷೇತ್ರದ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಾವು ಒತ್ತಡದ ಮಧ್ಯೆ ಕೆಲಸ ಮಾಡಬೇಕಾಗ್ತದೆ. ಬಹುಶಃ ಇದು ಹದಿನೆಂಟನೇ ಲೋಕಸಭಾ ಚುನಾವಣೆ ಸ್ವತಂತ್ರ ಬಂದಾಗಿದೆ. ಈ ಮಧ್ಯದಲ್ಲಿ ಎರಡು ಮೂರು ಉಪಚುನಾವಣೆಗಳು ಕೂಡ ಆಗಿದೆ. ಸಾಕಷ್ಟು ಜನ ಎಂ ಪಿಗಳು, ಲೋಕಸಭಾ ಸದಸ್ಯರು ಈ ಕ್ಷೇತ್ರದಲ್ಲೂ ಇದ್ದಾರೆ, ಈ ರಾಜ್ಯದಲ್ಲೂ ಇದ್ದಾರೆ. ನಾನೇನಿಲ್ಲ ಅಂತ ಹೇಳಲ್ಲ. ಬಹಳಷ್ಟು ಜನ ಎಂಟು ಸಾರಿ ಗೆದ್ದಿರೋರು ಇದ್ದಾರೆ, ಖರ್ಗೆ ಸಾಹೇಬರು ಒಂಬತ್ತು ಸಾರಿ ಗೆದ್ದಿರೋರು ಇದ್ದಾರೆ, ಏಳು ಸಾರಿ ಗೆದ್ದಿರೋ, ಸತತವಾಗಿ ಗೆದ್ದಿದ್ದಂಥವ್ರು, ಸಾಕಷ್ಟು ಸೇವೆ ಮಾಡಿದಂಥವ್ರು ಇದ್ದಾರೆ.
ಆದ್ರೆ ಅವರು ಯಾವ ರೀತಿ ಇದ್ರು, ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು, ಜನಕ್ಕೆ ಯಾವ ರೀತಿ ಹತ್ರ ಆಗುವಂತ ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನ ನಾನು ವಿಶ್ಲೇಷಣೆ ಮಾಡೋದಿಲ್ಲ. ಆದ್ರೆ ನಾನು ಬೆಳೆದು ಬಂದಂತ ದಾರಿ, ನನಗೆ ಡಿ ಕೆ ಶಿವಕುಮಾರ್ ಅವರು ತೋರಿಸ್ಕೊಟ್ಟಂತ ದಾರಿ ಯಾವುದು ಅಂತ ಅಂದ್ರೆ, ಒಬ್ಬ ಸಣ್ಣ ಕಟ್ಟ ಕಡೆಯ ಕಾರ್ಯಕರ್ತನ ಕಷ್ಟ ಸುಖಗಳನ್ನ ಕೇಳಬೇಕು, ಆ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು, ಅವನ ಜೊತೆ ಇದ್ದು ಕೆಲಸ ಮಾಡಬೇಕು, ಜನಸಾಮಾನ್ಯರ ಬದುಕನ್ನ ಹಸನು ಮಾಡೋದು ಯಾವ ರೀತಿ ಅಂತಕ್ಕಂಥದ್ದನ್ನ ಬಹಳ ಹತ್ರದಿಂದ ನೋಡ್ತಾ ಪ್ರತಿನಿತ್ಯ ಆ ಕೆಲಸಗಳನ್ನ ಮಾಡ್ತಾ ನಾನು ಕಳೆದ ಹತ್ತು ವರ್ಷ ಎಂಟು ತಿಂಗಳ ಕಾಲ ತಮ್ಮ ಸೇವೆಯನ್ನ ಹಗಲು ರಾತ್ರಿ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಇವತ್ತು ನಾನು ಸೋತೆ ಅಂತ ಹೇಳಲ್ಲ, ಬೇಜಾರಿಲ್ಲ. ನನ್ನ ಜವಾಬ್ದಾರಿಯನ್ನ ಕಡಿಮೆ ಮಾಡಿದ್ದಾರೆ. ಹೊಸ ನಾಯಕತ್ವ, ಹೊಸಬರು ಬರಲಿ, ಇನ್ನ ಕೆಲಸ ಜಾಸ್ತಿ ಮಾಡ್ತಾರೆ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಜನ ತೀರ್ಮಾನ ಮಾಡಿರ್ಬೋದು. ನಾನು ಅದನ್ನ ಸ್ವಾಗತ ಮಾಡಿದ್ದೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೆ. ಯಾಕಂತಂದ್ರೆ ಬಹಳಷ್ಟು ಮೇಧಾವಿಗಳಿರ್ತಾರೆ, ನಾನೇ ಎಲ್ಲ ಮಾಡಿದ್ದೀನಿ ಅಂತ ಹೇಳೋದು. ನನ್ನ ಅವಧಿನಲ್ಲಿ ನಾನು ಯಾರಿಗೂ ಕೂಡ ತೊಂದರೆಯನ್ನ ಕೊಟ್ಟವನಲ್ಲ. ಕೆಲವರು ಹೇಳ್ತಾರೆ ನಾನು ಅಧಿಕಾರಿಗಳಿಗೆ ಬೈತಿದ್ದೆ ಅಥವಾ ಇನ್ನೇನೋ ಮಾಡ್ತಿದ್ದೆ. ನಾನು ಯಾರಿಗೋಸ್ಕರ ಮಾತಾಡ್ತಿದ್ದೆ? ನಾನು ಯಾವುದೋ ಸೈಟ್ಗೆ ನನ್ನ ಖಾತೆ ಮಾಡಿಕೊಡು ಅಂತಲ್ಲ, ಅಥವಾ ನಾನು ಯಾವುದೋ ಕಮಿಷನ್ ಕೊಡು ಅಂತಲ್ಲ. ನಾನು ಜನರ ಕಷ್ಟ ಸುಖಗಳನ್ನ ಕೇಳ್ದಂಥವನು, ನೋಡ್ದಂಥವನು, ಅವ್ರಿಗಾಗುವಂಥ ತೊಂದರೆ ಅದು ನನ್ನ ತೊಂದರೆ ಅಂತ ಭಾವಿಸಿದಂಥವನು. ಅವ್ರಿಗೋಸ್ಕರ ನಾನು ನಾಲ್ಕು ಮಾತು ಹೇಳಿರ್ಬೋದೇ ವಿನಃ ನನ್ನ ವೈಯಕ್ತಿಕವಾದಂಥ ಲಾಭಗಳಿಗೋಸ್ಕರ ಆಗಲಿ ಹಿತದೃಷ್ಟಿಯಿಂದ ಆಗಲಿ ನಾನು ಯಾರನ್ನೂ ಕೂಡ ಖಂಡಿಸ್ತವನಲ್ಲ, ನಾನು ಯಾರ ಕೂಡ ಮಾತಾಡ್ದಂಥವನಲ್ಲ. ಸೊ ಹಾಗಾಗಿ ಇವತ್ತು ಈ ಚುನಾವಣೆಯಲ್ಲಿ ಸೋಲ್ತೇವೆ, ಗೆಲ್ತೇವೆ, ಚುನಾವಣೆಗಳು ಬರ್ತಾ ಇರ್ತದೆ, ಸೋಲ್ತಾ ಇರ್ತೇವೆ. ನಾನೊಬ್ಬನೇ ಸೋತಿಲ್ಲ, ಸಾಕಷ್ಟು ಜನ ಸೋತಿದ್ದಾರೆ. ಇಲ್ಲಿ ಕೂತಿರೋರು ಪಂಚಾಯತಿಗಳಲ್ಲಿ ಸೋತಿದ್ದಾರೆ, ಜಿಲ್ಲಾ ಪಂಚಾಯತಿ ಸೋತಿದ್ದಾರೆ, ಪುರಸಭೆಯಲ್ಲಿ ಸೋತಿದ್ದಾರೆ. ಅವರ ಸೋಲನ್ನು ನನ್ನ ಸೋಲು ಅಂತ ಭಾವಿಸಿದ್ದೇನೆ. ಕಾರಣ ಏನು ಅಂತಂದ್ರೆ, ನಾನು ನಿಮ್ ಜೊತೆ ಬೆಳೆದವನು, ಕಾರ್ಯಕರ್ತರ ಜೊತೆ ಬೆಳೆದವನು, ಜನಸಾಮಾನ್ಯರ ಜೊತೆ ಬೆಳೆದವನು. ನಾನು ಯಾವತ್ತೂ ನನಗೆ ಈ ಸೀಟ್ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡಿದವನಲ್ಲ. ಕೆಲಸ ಕಾರ್ಯಗಳು ಅಷ್ಟೇ, ಜನ ಕೇಳಿದ್ರು ಬಿಟ್ರು, ನನ್ನನ್ನು ಯಾರನ್ನು ಕೆರೆ ತುಂಬಿಸೋ ಯೋಜನೆ ಆಗ್ಬೇಕು ಅಂತ ಕೇಳಲಿಲ್ಲ ಆನೇಕಲ್ ತಾಲೂಕಲ್ಲಿ.
ಆನೇಕಲ್ ತಾಲೂಕಿನಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಕುಡಿಯೋ ನೀರಿನ ಅಭಾವವನ್ನು ಗಮನಿಸಿ ಅಂತರ್ಜಲದ ವೃದ್ಧಿಯನ್ನ ಮಾಡಬೇಕು ಅಂತೇಳಿ ಕೆರೆ ತುಂಬಿಸೋ ಯೋಜನೆಯನ್ನ ಮಾಡಕ್ಕೆ ಅಧಿಕಾರಿಗಳಿಗೆ ಕರೆದು ಎಸ್ಟಿಮೇಟ್ ಮಾಡಿಸಿ ಸ್ಯಾಂಕ್ಷನ್ ಮಾಡಿ ಅವತ್ತು ಕೆರೆ ತುಂಬಿಸುವಂತ ಯೋಜನೆಯನ್ನ ಮಾಡಿದ್ವಿ. ಇವತ್ತು ಬರ ಇದ್ರೂ ಕೂಡ ಆನೇಕಲ್ ತಾಲೂಕಿನಲ್ಲಿ ನೀರಿನ ಬವಣೆ ಅಷ್ಟು ನಿಮಗೆ ಬೇರೆ ಕಡೆ ಕಂಡಷ್ಟು ಬೇರೆ ದಿನಗಳಲ್ಲಿ ಆಗ್ತಾ ಇದ್ದಂತಹ ಸಮಸ್ಯೆ ನಿಮಗೆ ಈ ವರ್ಷ ಕಾಣಲಿಲ್ಲ. ಕಾರಣ ಏನು ಅಂತಂದ್ರೆ ಎಲ್ಲ ಕೆರೆಗಳು ಕೂಡ ತುಂಬಿತ್ತು. ಯಾವುದರಿಂದ ಈ ರೀತಿ ಜನಸಾಮಾನ್ಯರಿಗೆ ಏನ್ ಬೇಕು ಅಂತ ಹೇಳಿ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಕೆಲಸಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೆಲಸವನ್ನ ಮಾಡ್ತಾ ಬಂದಿದ್ದೇನೆ. ಇವತ್ತು ಕಾವೇರಿ ನೀರು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು ಆನೇಕಲ್ ಪಟ್ಟಣಕ್ಕೆ, ಸೂರ್ಯ ಸಿಟಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಅಧಿಕಾರಿಗಳು. ಆದ್ರೆ ಇವತ್ತು ಕೊಡ್ಲೇಬೇಕು, ಇದನ್ನ ನೀವು ಮಾಡಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ಅವತ್ತು ಅನುಮೋದನೆಯನ್ನು ಕೊಟ್ಟು ಇವತ್ತು ನಾವು ಆನೇಕಲ್ಗೆ ಕಾವೇರಿ ನೀರು, ಬೆಂಗಳೂರಲ್ಲೇ ಎಷ್ಟೋ ಏರಿಯಾಗಳಿಗೆ ಕಾವೇರಿ ನೀರಿಲ್ಲ. ಇವತ್ತು ನೀವ್ಯಾರು ಮೊನ್ನೆ ಚುನಾವಣೆ ನಡೆದ ಮೇಲೆ ಯಾರು ನೀವ್ಯಾರು ಕಾವೇರಿ ನೀರು ಬೇಕು ಅಂತ ಹೇಳಿಲ್ಲ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆದರು, ಬೆಂಗಳೂರಿನ B W S S B ಮಂತ್ರಿ ಆದರು. ನಾನೇ ಶಾಸಕರಿಗೆ ಹೇಳಿ, ಶಾಸಕರು ನಾನೇ ಭೇಟಿ ಮಾಡಿ ಅಧಿಕಾರಿಗಳ ಸಭೆ ಕರೆದು ನೀರು ಕೊಡಬೇಕು ಆನೇಕಲ್ಗೆ ಅಂತ ಹೇಳಿ ತೀರ್ಮಾನ ಮಾಡಿ, ಆನೇಕಲ್ ಒಂದು ಕೊಡಕ್ಕೋಯ್ತು ಅಂದ್ರೆ ಇನ್ನೇನು ಆಯ್ತೈತೆ ಅಂತ ಹೇಳ್ಬಿಟ್ಟು ಮೂರ್ನಾಲ್ಕು ಜನ ಎಮ್ ಎಲ್ ಎಗಳನ್ನ ಸೇರಿಸಿ ಅವ್ರ ಕೈಲೆಲ್ಲ ಸೈನ್ ಹಾಕ್ಸಿಸಿ ಅವ್ರಿಗೂ ನಿಮ್ಗೆ ಮುಂದಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆನೇಕಲ್ಗೆ ಒಂದು ಒಂದನೇ ಬಾರಿಗೆ ಎಪ್ಪತ್ತು ಎಮ್ ಎಲ್ ಡಿ, ಸುಮಾರು ಎಂಬತ್ತು ಎಮ್ ಎಲ್ ಡಿ ನೀರನ್ನ ಮಂಜೂರಾತಿಯನ್ನು ಮಾಡಿಸಿ ಇವತ್ತು ಇದು ಬಿಜೆಪಿ ಮನೆಗೂ ಹೋಗ್ತದೆ, ದಳದವ್ರ ಮನೆಗೂ ಹೋಗ್ತದೆ, ಕಾಂಗ್ರೆಸ್ ಅವ್ರ ಮನೆಗೂ ಹೋಗ್ತದೆ, ನನ್ನನ್ನು ಬೈಯೋರ್ಗೂ ಮನೆಗೂ ಹೋಗ್ತದೆ, ಓಟ್ ಹಾಕದೇ ಇರೋರ್ ಮನೆಗೂ ಹೋಗ್ತದೆ. ಯಾತಕ್ಕೆ ಮಾಡಿದ್ವಿ ಅಂತ ಅಂದ್ರೆ ಇವತ್ತು ಬಿಜೆಪಿ ಅವ್ರು ಹೇಳ್ತಾರೆ, ಯಾಕೆ ಆನೇಕಲ್ ನೀರು ಕೊಡ್ತೀರಿ ಅಂತ. ನಾನೇನು ಒಂದು ಕ್ಷೇತ್ರದ ದೃಷ್ಟಿಯಿಂದ ಕೆಲಸ ಮಾಡಲಿಲ್ಲ, ಇಡೀ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ, ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸಮಾನಾಂತರವಾಗಿ ಸಮಾನಾಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಏನಾಗಬೇಕು ಏನು ಅಂತ ಹೇಳಿ. ಶಿವಣ್ಣವರು ಅತ್ತಿಬೆಲೆವರೆಗೂ ಮೆಟ್ರೋ ಬೇಕು ಅಂತ ನಾನು ಹೇಳಿದೆ, ಅತ್ತಿಬೆಲೆವರೆಗೂ ಯಾಕೆ ಆನೇಕಲ್ಗೆ ಎತ್ಕೊಂಡು ಹೋಗೋಣ, ಜಿನ್ನಿಗೆ ಎತ್ಕೊಂಡು ಹೋಗೋಣ, ಸರ್ಜಾಪುರಕ್ಕೆ ಎತ್ಕೊಂಡು ಹೋಗೋಣ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಹೇಳಿ ನಮ್ಮ ಕಾಲದಲ್ಲಿ ಒಂದು ಗುರುತಿರಬೇಕು ಅಂಥೇಳಿ ಇವತ್ತು ಫೀಸಿಬಿಲಿಟಿ ಸ್ಟಡಿ ಮಾಡೋಕ್ಕೆ ಆದೇಶ ಮಾಡಿ ಆಗಲೇ ಈಗಾಗಲೇ ಸರ್ವೆ ಮಾಡೋದಕ್ಕೆ ಎಲ್ಲ ನಡೀತಾ ಇದೆ. ಯಾತಕ್ಕೆ ಮಾಡಿದ್ವಿ ಅಂತ ಹೇಳಿದ್ರೆ ನನಗೋಸ್ಕರ ಅಲ್ಲ, ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ, ನನ್ನ ವೈಯಕ್ತಿಕವಾಗಿ ನನಗೇನೋ ಲಾಭ ಆಗುತ್ತೆ ಅಂತಲ್ಲ, ಈ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರ ಹಿತರಕ್ಷಣೆಯನ್ನ, ಇವರ ಕಷ್ಟ ಸುಖಗಳನ್ನ ಆಲಿಸಿ ಮುಂದಿನ ಭವಿಷ್ಯವನ್ನ ಚಿಂತನೆ ಮಾಡಿ ಏನಾಗಬೇಕು. ಇವತ್ತು ಇಂಡ್ಲವಾಡಿ ರಸ್ತೆ ಯಾರು ಯೋಚನೆ ಮಾಡಿರಲಿಲ್ಲ, ಯಾರು ಯೋಚನೆ ಮಾಡಿರಲಿಲ್ಲ, ಮಂತ್ರಿಗಳು ಯೋಚನೆ ಮಾಡಿರಲಿಲ್ಲ, ಇಲಾಖೆಯವರು ಯೋಚನೆ ಮಾಡಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಟೊಯೋಟಾಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಜಿಗಣಿಗೆ ನಾನು ಅವರಿಗೆ ಮನವಿ ಮಾಡಿ ಇಂಡಸ್ಟ್ರಿಯಲ್ ಕಾರಿಡಾರ್ ಇಲ್ಲಿಂದ ಬೊಮ್ಮಸಂದ್ರ ಹೋಗುತ್ತೆ, ಹತ್ತಿ ಆರಳ್ಳಿಯಿಂದ ಬರುತ್ತೆ, ಬಿಡದಿಯಿಂದ ಬರುತ್ತೆ, ಇದನ್ನು ಏರ್ಪೋರ್ಟ್ಗೆ ಲಿಂಕ್ ಮಾಡಬೇಕು ಅಂತ ಹೇಳಿ ಆ ಯೋಜನೆಯನ್ನು ಅವತ್ತು ಮಂಜೂರಾತಿಯನ್ನು ಮಾಡಿಸಿ ಇವತ್ತು ಅದು ರಸ್ತೆ ಆಗಿದೆ. ಇನ್ನು ಆ ಭಾಗದಲ್ಲಿ ಸರ್ಜಾಪುರ ಭಾಗದ ಕೆಲಸ ಆಗಬೇಕಾಗಿದೆ. ಸೊ ಯಾತಕ್ಕೆ ಮಾಡಿದೆ ಅಂತ ಅಂತಂದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ. ಸೊ ಜನ ತೀರ್ಮಾನ ಮಾಡಿದ್ದಾರೆ, ನನ್ನನ್ನು ಸೋಲ್ಲಿ ಬೇರೆಯವ್ರಿಗೆ ಅವಕಾಶ ಕೊಡೋಣ ಅಂತ. ನಂದೇನು ತಕರಾರೇನಿಲ್ಲ. ಆದ್ರೆ ನನಗೇನಪ್ಪ, ನಾನು ಯಾತಕ್ಕಪ್ಪ ಇವತ್ತು ನಿಮ್ಮನ್ನ ಇಲ್ಲಿ ಕರೆದಿದ್ದೀನಿ ಅಂತ ಹೇಳಿದ್ರೆ, ನನಗೆ ನನ್ನ ಕಾರ್ಯಕರ್ತರ ಬಗ್ಗೆ, ನನ್ನ ಮುಖಂಡರ ಬಗ್ಗೆ ನನಗೆ ಹೆಮ್ಮೆ ಇದೆ, ಸಂತೋಷ ಇದೆ. ಪ್ರತಿಯೊಬ್ಬರೂ ಕೂಡ ಆ ಪ್ರತಿಯೊಬ್ಬರೂ ಕೂಡ ಸುಮಾರು ಮೂರ್ನಾಲ್ಕು ತಿಂಗಳ ಕಾಲ ಹಗಲು ರಾತ್ರಿ ನಮ್ಮ ಸುರೇಶ್ ಅವ್ರು ಗೆಲ್ಲಬೇಕು, ನಮ್ಮ ಎಂ ಪಿ ಗೆಲ್ಲಬೇಕು, ನಾವು ಮತ್ತೆ ಆಯ್ಕೆ ಮಾಡಬೇಕು, ನಮ್ಮ ಊರಲ್ಲಿ ಇಟ್ಕೊಳ್ಬೇಕು, ನಮ್ಮ ಪಂಚಾಯತಿಲಿ ಇಟ್ಕೊಳ್ಬೇಕು, ನಮ್ಮ ವಾರ್ಡಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರು ಇಡೀ ಕ್ಷೇತ್ರದ ಉದ್ದಗಲಕ್ಕೂ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಫಲಿತಾಂಶ ಏನೇ ಆಗಿರ್ಬೋದು, ಪ್ರಾಮಾಣಿಕವಾಗಿ ನನ್ನ ಜೊತೆ ನಿಂತು ನನ್ನ ಪ್ರಯತ್ನವನ್ನ ಏನು ಮಾಡಿದ್ರು ಅವರ ಋಣವನ್ನ ನಾನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಬೇಕು. ಈ ಸೋಲು ನಂದೇ ಹೊರತು ಬೇರೆ ಯಾರ್ದೂ ಅಲ್ಲ. ನಾನು ನನ್ನ ಕೆಲಸವನ್ನ ಮುಡುಪಾಗಿಟ್ಟು ಅಡ ಇಟ್ಟು ಚುನಾವಣೆಯಲ್ಲಿ ಮತ ಕೇಳಿದೆ, ಆದರೆ ಅದನ್ನು ಜನ ತಿರಸ್ಕಾರ ಮಾಡಿರೋದು ನನ್ನನ್ನೇ ಹೊರತು ಪಕ್ಷವನ್ನಲ್ಲ, ನಿಮ್ಮನ್ನಲ್ಲ. ನೀವು ಯಾರು ಕೂಡ ಧೃತಿ ಕೆಡಬೇಡಿ. ನಾನು ನಿಮ್ ಜೊತೆ ಇದ್ದೇನೆ, ಸರ್ಕಾರ ನಿಮ್ ಜೊತೆ ಇದೆ, ಶಾಸಕರು ನಿಮ್ ಜೊತೆ ಇದ್ದಾರೆ. ನಾನು ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಮುಂದಿನ ದಿನಗಳಲ್ಲಿ ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ನಿಮ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೇನೆ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ರಾಜ್ಯದ ಹಿತದೃಷ್ಟಿಯನ್ನ ಕಾಪಾಡ್ತೇನೆ, ಈ ಕ್ಷೇತ್ರದ ಹಿತದೃಷ್ಟಿಯನ್ನ ಕಾಪಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ನೀವು ಯಾರು ಕೂಡ ಅಯ್ಯೋ ಏನಪ್ಪ ಸೋತ್ಬಿಟ್ವಿ ಮುಖ ತೋರ್ಸೋದ ಬೇಡವಾ, ಇದು ನನ್ನ ವೈಯಕ್ತಿಕ ಸೋಲು. ನಾನು ಯಾರ ಮೇಲೂ ದೂಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾವ ನಾಯಕರ ಮೇಲೂ ದೂಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇರ್ಬೋದು, ಲೋಪದೋಷಗಳು ಎಲ್ಲ ಕಡೆ ಇರ್ತವೆ. ಆದರೆ ಎಲ್ಲರೂ ಕೂಡ ನನಗೆ ಪಕ್ಷದ ಎ I C C ಅಧ್ಯಕ್ಷರಾದಿಯಾಗಿ ಮುಖ್ಯಮಂತ್ರಿಗಳಾದಿಯಾಗಿ, ಉಪಮುಖ್ಯಮಂತ್ರಿಗಳಾದಿಯಾಗಿ, ರಾಮಲಿಂಗಾರೆಡ್ಡಿಯವರಾದಿಯಾಗಿ, ಈ ಭಾಗದ ಅನೇಕ ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ, ಸೋತಂತವರು, ಗೆದ್ದಂಥವ್ರು ಎಲ್ಲರೂ ಕೂಡ ನನಗೆ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಆತ್ಮತೃಪ್ತಿ, ಆತ್ಮವಿಶ್ವಾಸ ನನಗಿದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನನ್ನ ಜೊತೆ ಕೈ ಜೋಡಿಸಿ ನಿಂತಿದ್ದಕ್ಕೆ ತಮಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಬೇಕು ಅಂತ ಹೇಳಿ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಚುನಾವಣೆಯಲ್ಲಿ ಸೋಲ್ತೇವೆ, ಗೆಲ್ತೇವೆ. ಗೆದ್ವಿ ಅಂತ ಹಿಗ್ಗಬಾರ್ದು, ಸೋತ್ವಿ ಅಂತ ಕುಗ್ಬಾರ್ದು. ಇದು ನಮ್ಮ ಆಸ್ತಿ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಅವರ ತೀರ್ಮಾನವನ್ನು ನಾವು ಒಪ್ಪಬೇಕಾಗ್ತದೆ. ನಾನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾನು ಜನರನ್ನ ದೇವರು ಅಂತ ನಂಬ್ಕೊಂಡು ಕೆಲಸ ಮಾಡಿದೆ. ಬೇರೆಯವರು ವಾಟ್ಸಪ್ಪು, ಫೇಸ್ಬುಕ್ನ ದೇವರು ಅಂತ ಕೆಲಸ ಮಾಡಿದ್ರು. ವಾಟ್ಸಪ್ಪು, ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾ ಗೆಲ್ತು, ನಾನು ಸೋತಿದ್ದೆ. ಜಾತಿ ಗೆದ್ದಿದೆ, ಧರ್ಮ ಗೆದ್ದಿದೆ, ಭಾವನೆ ಗೆದ್ದಿದೆ. ಅದಕ್ಕೆ ನೀವು ಯಾರು ಕೂಡ ಅಂಜಿಕೆಬೇಡಿ. ಚುನಾವಣೆಯಿಂದ ಚುನಾವಣೆಗೆ ಫಲಿತಾಂಶಗಳು ವ್ಯತಿರಿಕ್ತವಾಗ್ತವೆ. ಚುನಾವಣೆಗಳಿಂದ ಚುನಾವಣೆಗೆ ಪ್ರತಿ ಇವತ್ತೇನು ಈ ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ, ಆ ಹಿನ್ನಡೆ ಶಾಶ್ವತ ಅಲ್ಲ. ನೀವು ಯಾರು ಕೂಡ ಅದನ್ನೇ ಮನದಲ್ಲಿ ಮನಸ್ಸಿನಲ್ಲಿ ಇಟ್ಕೊಂಡು, ಏನಪ್ಪ ನಮ್ಮ ಪಕ್ಷದ ಕತೆ, ನಿಮ್ಮ ಪಕ್ಷದ ಕತೆ ಏನಿಲ್ಲ, ನಿಮ್ಮ ಕಷ್ಟಕ್ಕೆ ನಿಮ್ಗೆ ಇದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ, ನ್ಯಾಯ ಸಿಕ್ಕೇ ಸಿಗ್ತದೆ. ಜನರು ಇವತ್ತಲ್ಲ ನಾಳೆ ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಾವು ಜನರ ಜೊತೆ ಒಡನಾಡಿಯಾಗಿ ನಾವು ಕೆಲಸ ಮಾಡಬೇಕು. ಮುಂದೆ ನಾವು ಪಕ್ಷವನ್ನ ಸಂಘಟನೆ ಮಾಡೋದ್ರ ಜೊತೆಗೆ ಇವತ್ತೇನು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಇನ್ನೊಂದು ಎರಡು ತಿಂಗಳೊಳಗಡೆ ಘೋಷಣೆ ಆಗ್ತದೆ. ಮುಂದೊಂದು ತಿಂಗಳು ಹನ್ನೊಂದು ಹತ್ತು ಹನ್ನೆರಡನೇ ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು ಒಳಗಡೆ ರಿಸರ್ವೇಷನ್ಸ್ ಎಲ್ಲ ಅನೌನ್ಸ್ ಆಗ್ತದೆ. ಅಷ್ಟರೊಳಗಡೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿಯಾಗಿ ಜನರ ಹತ್ರ ಹೋಗಬೇಕು, ಯಾವ ರೀತಿಯಾಗಿ ನೀವು ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು. ಗ್ಯಾರಂಟಿಗಳಿಂದ ಜನ ಸೋತಿಲ್ಲ, ಕೆಲಸ ಕಾರ್ಯದಿಂದ ನಾವು ಸೋತಿಲ್ಲ. ನಾವು ಸೋತಿರೋದೇ ಜಾತಿ, ಧರ್ಮ, ಭಾವನೆ, ಇದರಿಂದ ನಾವು ಸೋತಿದ್ದೀವಿ. ಸೊ ಹಾಗಾಗಿ ನಾವು ನಮ್ಮ ಮುಂದಿನ ಹೆಜ್ಜೆಯನ್ನ ಬಹಳ ದೃಢವಾಗಿ ಇಟ್ಟು ಸಂಕಲ್ಪವನ್ನು ಮಾಡಿ ನಾವು ಈ ಕ್ಷೇತ್ರದಲ್ಲಿ ಗೆಲ್ಲುವಂತ ಕೆಲಸ, ಪ್ರಯತ್ನವನ್ನು ಮಾಡುವಂತ ಕೆಲಸ, ಕಾರ್ಯಕರ್ತರನ್ನ ಹುರಿದುಂಬಿಸುವಂತ ಕೆಲಸ, ಜನಸಾಮಾನ್ಯರ ಜೊತೆ ಇದ್ದು ಕೆಲಸ ಮಾಡುವಂತ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ. ಕೆಲವರು ವಿರೋಧ ಪಕ್ಷದವರು ಹೇಳ್ಬೋದು, ಓ ಎಂ ಪಿ ಅವರು ಸೋತೋದ್ರು, ಇನ್ನೇನು ಶಿವಣ್ಣ ಅವ್ರು ತೆಗೆದು ಬಿಡ್ತೀವಿ. ನಾನೊಬ್ಬ ಸಣ್ಣ ಕಾರ್ಯಕರ್ತನಾಗಿ ಶಿವಣ್ಣವ್ರ ಜೊತೆ ಇರ್ತೇನೆ, ಈ ಕ್ಷೇತ್ರದ ಜೊತೆ ಇರ್ತೇನೆ. ಆ ಕನಸನ್ನ ಆ ಕನಸನ್ನ ವಿರೋಧ ಪಕ್ಷಗಳು ಇಟ್ಕೊಳ್ಳೋದು ಬೇಡ. ನಾನು ಸೋತ್ರು ಕೆಲಸ ಮಾಡೋದು ಗೊತ್ತಿದೆ, ನಾನು ಮಲಗಿದ್ರು ಕೆಲಸ ಮಾಡೋದು ಗೊತ್ತಿದೆ, ನಾನು ಸೋತಿದ್ದೇನೆ ಹೊರತು ನಾನು ಸತ್ತಿಲ್ಲ, ನಿಮ್ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನ ಯಾರು ಕೂಡ ಹಂಚ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ನಿಮ್ಗೇನೇನು ಸಲಹೆ ಸಹಕಾರ ಏನ್ ಬೇಕಾದರೂ ಕೂಡ, ನನ್ನನ್ನು ಯಾವ ರೀತಿ ಬೇಕಾದರೂ ಕೂಡ ಒಬ್ಬ ನೀವು ಬಳಸ್ಕೊಳ್ಬೋದು. ನಿಮ್ ಜೊತೆ ಇದ್ದೀನಿ. ಚುನಾವಣೆ ಬರ್ತಾ ಇದೆ, ಬೇರೆ ಬೇರೆ ಚುನಾವಣೆಗಳು ಬರ್ತದೆ. ಸಕ್ರಿಯವಾಗಿ ಸಹಕಾರಿ ಸಂಘದ ಚುನಾವಣೆಗಳಿರ್ಬೋದು, ಬೇರೆ ಬೇರೆ ಚುನಾವಣೆಗಳಿರ್ಬೋದು, ಎಲ್ಲವನ್ನು ಕೂಡ ನಾವು ನೀವು ಎಲ್ಲ ಸೇರಿ ಸಂಘಟಿತರಾಗಿ ಎದುರಿಸೋಣ. ಮತ್ತೊಮ್ಮೆ ತಾಲೂಕಿನ ಎಲ್ಲ ಜನರಿಗೆ ತಮ್ಮ ಮುಖಾಂತರ ಕ್ಷೇತ್ರದ ಎಲ್ಲ ಇಲ್ಲಿ ಬಂದಿರೋರು ಅಲ್ಲದೆ ಇನ್ನೂ ಅನೇಕರು ಬರಬೇಕಾಗಿತ್ತು, ಬೇರೆ ಬೇರೆ ಕೆಲಸ ಕಾರ್ಯಗಳಿಂದ ಬಂದಿಲ್ಲ ಅಂತ ಕಾಣಿಸ್ತದೆ. ಅವರುಗಳಿಗೆ ತಮಗೆ ಹಗಲು ರಾತ್ರಿ ನನಗೋಸ್ಕರ ದುಡಿದು ನನಗೆ ಶಕ್ತಿ ಕೊಟ್ಟು ಇವತ್ತು ರಾಜ್ಯಕ್ಕೆ ರಾಷ್ಟ್ರಕ್ಕೆ ನೀವು ನನ್ನನ್ನು ಪರಿಚಯ ಮಾಡಿಕೊಟ್ಟು ಇವತ್ತು ನಾನು ವೇದಿಕೆ ಮೇಲೆ ನಿಂತ್ಕೊಳ್ಳುವಂಥ ಅವಕಾಶವನ್ನು ತಾವು ಸೃಷ್ಟಿಕೊಟ್ಟಂತ ಎಲ್ಲ ನನ್ನ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನು, ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಜೈ.